ಓಂ ಶಾಂತಿ. ಇಂದು ಬಾಬಾರವರು ಇವತ್ತಿನ ಮುರಳಿಯಲ್ಲಿ ಶಾಂತಿಯ ಶಕ್ತಿಯ ಪ್ರಯೋಗದ ಬಗ್ಗೆ ಬಹಳಷ್ಟು ಒತ್ತು ಕೊಟ್ಟಿದ್ದಾರೆ. ಶಾಂತಿಯ ಶಕ್ತಿ ಅಂದರೆ ಏನು? ಶಾಂತಿಯ ಶಕ್ತಿ ಇದು ಆತ್ಮನ ಆ ಶಕ್ತಿಯಾಗಿದೆ. ಅದನ್ನು ಶಬ್ದಗಳಲ್ಲಿ ಎಂದಿಗೂ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಡಿಸ್ಕ್ರೈಬ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸೈಲೆನ್ಸ್ ಇದು ಬಿಯಾಂಡ್ ವರ್ಲ್ಡ್ ಆಗಿದೆ. ಈ ಜಗತ್ತು, ಜಗತ್ತಿನ ಶಬ್ದ, ಈ ಜಗತ್ತಿನಲ್ಲಿರುವ ಯಾವುದೇ ವಸ್ತು ಇದೆ, ಇದು ಎಲ್ಲಾದ್ರ ಹತ್ರ ಏನಿದೆ ಇದು ಸ್ಥೂಲ ಹದ್ದಿನ ಶಾಂತಿ ಅಥವಾ ಕ್ಯಾರೆಕ್ಟರ್ನ ಶಾಂತಿ ಇರ್ಬೋದು. ಆದರೆ ರಿಯಲ್ ಆತ್ಮನ ಶಾಂತಿ ಏನಿದೆ ಇದನ್ನು ಕೇವಲ ಈ ಡ್ರಾಮಾದಿಂದ ಪರೆ, ಮನಸ್ಸಿನಿಂದಲೂ ಪರೆ, ಸಂಕಲ್ಪಗಳಿಂದ ಪರೆಯಾಗಿರುವಂತಹ ನಿರಾಕಾರಿ ಪರಂ ಅವಸ್ಥೆಯೊಳಗ ಪರಮಶಾಂತಿಯಲ್ಲಿ, ಅರ್ಥಾತ್ ಆತ್ಮನ ಒರಿಜಿನಲ್ ಸ್ಥಿತಿಯಲ್ಲಿ ಸ್ಥಿತ ಆದಾಗ ಮಾತ್ರ ಅನುಭವ ಆಗುವಂಥದ್ದು ಶಾಂತಿ. ಈ ಸೈಲೆನ್ಸ್ ಪವರ್ ಕೇವಲ ಅನುಭೂತಿಯಾಗಬಲ್ಲದೇ ಹೊರತು, ಹೇಗೆ ಬಾಬಾ ಅತೀಂದ್ರಿಯ ಸುಖಕ್ಕಾಗಿ ಕೇವಲ ಗೋಪಗೋಪಿಯರಿಗೆ ಕೇಳಬೇಕು ಅಂತಾರೆ, ಹಾಗೆ ಸೈಲೆನ್ಸ್ ಅನ್ನುವಂಥದ್ದು ಶಬ್ದದಿಂದ ಭಾಷಣದಿಂದ ವರ್ಣನೆ ಮಾಡುವಂಥದ್ದಲ್ಲ. ಇದೊಂದು ಅಲೌಕಿಕ ಆತ್ಮನ ಒಂದು ದಿವ್ಯ ಅನುಭೂತಿ. ಸೊ ಅದು ಆ ಶಾಂತಿಯಲ್ಲಿ ಏನು ನನ್ನನ್ನು ನಾನು ಅನುಭವ ಮಾಡ್ತೀನಿ, ಅದರ ನಂತರ ಅದರ ಪ್ರಭಾವ ಸ್ವಯಂನ ಮೇಲೆ, ತನುವಿನ ಮೇಲೆ, ತನುವಿನ ರೋಗದ ಮೇಲೆ, ಈ ಜಗತ್ತಿನ ಕಲ್ಯಾಣದ ಮೇಲೆ ಅದನ್ನು ಶುಭ ಸಂಕಲ್ಪದ ಒಂದು ಯಂತ್ರದ ಮೂಲಕ ಪ್ರಯೋಗ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಇವತ್ತು ಬಾಬಾ ಶಾಂತಿಯ ಶಕ್ತಿಯ ಪ್ರಯೋಗ ಮಾಡ್ರಿ ಮತ್ತು ಒಂದು ಸ್ವಯಂನ ಮೇಲೆ ಪ್ರಯೋಗ ಮಾಡ್ರಿ, ಸ್ವಯಂನ ಮೇಲೆ ತಮ್ಮ ಶರೀರದ ರೋಗದ ಮೇಲೆ ಪ್ರಯೋಗ ಮಾಡಲಿಕ್ಕೆ ಹೇಳಿದರು. ಸ್ವಯಂನ ಮೇಲೆ ಪ್ರಯೋಗ ಮಾಡೋದು ಅಂತಂದರೆ ಸ್ವ ಆತ್ಮ, ಆತ್ಮನ ಮೇಲೆ ಪ್ರಯೋಗ ಮಾಡುವಂಥದ್ದೇನೂ ಇಲ್ಲ. ಆತ್ಮ ಸ್ವಯಂ ಬಾಪ್ ಸಮಾನಿದೆ, ಆತ್ಮ ಅಕರ್ತ, ಆತ್ಮ ಅವಿನಾಶಿ ಇದೆ. ಅವಿನಾಶಿ ಆತ್ಮನಿಗಾಗಿ ಏನೂ ಮಾಡುವ, ಏನನ್ನೂ ಒಂದಿಷ್ಟು ಆ್ಯಡ್ ಮಾಡುವ ಜರೂರತ್ತಿಲ್ಲ. ಆ ಆತ್ಮ ನಾನಿದ್ದೀನಿ, ನಾನು ಆತ್ಮ. ಸ್ವಯಂನ ಮೇಲೆ ಪ್ರಯೋಗ ಅರ್ಥಾತ್ ಸ್ವಯಂಗಾಗಿ ಏನು ಪಾರ್ಟ್ ಸಿಕ್ಕಿದೆ ಅದರಲ್ಲಿ ಫಸ್ಟ್ ಸೂಕ್ಷ್ಮವಾಗಿರುವಂಥದ್ದು ಮನಸ್ಸು. ಮನಸ್ಸು ಇದು ಡ್ರಾಮಾ ಅನುಸಾರ ಭಗವಂತ ಕೊಟ್ಟಿರುವಂಥ ಅತಿ ದೊಡ್ಡ ಗಿಫ್ಟ್. ಅದಕ್ಕೆ ಬಾಬಾ ಈ ಮನಸ್ಸು ಕೂಡ ನನಗೆ ಅರ್ಪಣೆ ಮಾಡಿಬಿಡ್ರಿ ಅಂತಾರೆ. ರಾಜಯೋಗ ಅಂದ್ರೇ ಮನಸ್ಸು ಶುದ್ಧೀಕರಣ ಮಾಡುವ ಯೋಗ ಅಲ್ಲ. ರಾಜಯೋಗ ಅಂದರೆ ಮನಸ್ಸನ್ನೇ ಭಗವಂತನಿಗೆ ಅರ್ಪಿಸುವಂತಹ ಯೋಗ. ಈ ಮನಸ್ಸು ನನ್ನದಲ್ಲ ಅಂದಮೇಲೆ ಮನಸ್ಸಿನಲ್ಲಿ ನಡೆಯುವಂತಹ ವಿಚಾರ ಒಳ್ಳೆಯದಿರಲಿ ಕೆಟ್ಟದ್ದಿರಲಿ ಏನೇ ಇರಲಿ ಅದು ನಂದಲ್ಲ, ಅದ್ರ ಜವಾಬ್ದಾರಿನೂ ನಾನಲ್ಲ. ಯಾರು? ನನ್ನ ಆತ್ಮ, ನಾ ಆತ್ಮನಲ್ಲ. ಯಾಕಂದರೆ ಮನಸ್ಸು ನಂದಲ್ಲ ಅಂದಮೇಲೆ ಮನಸ್ಸಿನ ವಿಚಾರದ ಜವಾಬ್ದಾರಿ ನಾನಲ್ಲ. ಹಾಗಾದರೆ ಯಾರು?
ಯಾರದ್ರ ಜವಾಬ್ದಾರ ಅಂತಂದರೆ ಬಾಬಾ. ಈಗ ಬಾಬಾಗೆ ಮನಸ್ಸು ಕೊಟ್ಟ ಮೇಲೆ, ಮನಸ್ಸು ಡ್ರಾಮಾ ಕೊಟ್ಟಿದೆ ಅಂದಮೇಲೆ ಡ್ರಾಮಾದ ಡೈರೆಕ್ಟರ್ ಈ ಮನಸ್ಸಿನಲ್ಲಿ ನಡೆಯುವಂತಹ ವಿಚಾರಗಳ ಹೊಣೆಗಾರಿದ್ದಾರೆ. ಹೇಗೆ ಹೇಗೆ ಅಂದರೆ, ಬಾಬಾ ಮನಸ್ಸನ್ನುವಂಥ ವಸ್ತು ಕೊಟ್ಟಿದ್ದಾರೆ. ಮನಸ್ಸನ್ನುವಂಥದ್ದು ಮಷೀನ್, ಮಷೀನ್ ಒಳಗೆ ಏನು ವಿಚಾರಗಳಿವೆ, ಭಾವನೆಗಳಿವೆ, ಇವೆಲ್ಲವೂ ಡ್ರಾಮಾ ಅನುಸಾರ, ಸ್ಕ್ರಿಪ್ಟ್ ಅನುಸಾರ ಮೈಂಡಲ್ಲಿ ನಡೀತಾ ಇರ್ತದೆ. ಆತ್ಮ ಥಾಟ್ಲೆಸ್ ಇದೆ, ಆತ್ಮ ಫೀಲಿಂಗ್ಲೆಸ್ ಇದೆ, ಆತ್ಮ ಸ್ಪೇಸ್ಲೆಸ್ ಇದೆ. ಅಂತಹ ಆತ್ಮ ನಾನಿದ್ದೀನಿ. ಆತ್ಮ ನಾನು ಎವರ್ ಹೆಲ್ದಿ ಇದ್ದೀನಿ. ಹೀಗಾಗಿ ಯಾವಾಗ ಈ ಸತ್ಯದನ್ನು ಅನುಭವ ಮಾಡ್ತೀನಿ, ಆಗ ಈ ರೋಲಿಂದ ಮತ್ತು ಮೈಂಡಿಂದ ನನಗೆ ನಾನು ಡಿಟ್ಯಾಚ್ ಅಬ್ಸರ್ವರ್ ಆಗಿ ಈ ಮನಸ್ಸನ್ನು ಮತ್ತು ತನುವನ್ನು, ಮನಸ್ಸು ಸೂಕ್ಷ್ಮ ಇದೆ, ತನು ಸ್ಥೂಲ ಇದೆ, ಇವೆರಡೂ ನನ್ನ ಹತ್ರ ಇವೆ, ಆದರೆ ಇವೆರಡೂ ನಾನಲ್ಲ. ನಾನಂತೂ ಎಕ್ದಮ್ ever pure, ever healthy, ever peaceful soul ಇದ್ದೀನಿ. ಹಾಗಾದರೆ ಮನಸ್ಸು ಬಾಬಾರ್ದು, ಮನಸ್ಸಿನಲ್ಲಿ ನಡೆಯುವ ವಿಚಾರಗಳು, ಭಾವನೆಗಳು ಬಾಬಾರವ್ರದ್ದೇ ಆಗಿದೆ, ಡ್ರಾಮಾದಾಗಿದೆ. ಅಂದ ಮೇಲೆ ಮನಸ್ಸನ್ನು ಚೇಂಜ್ ಮಾಡೋದಲ್ಲ, ಮನಸ್ಸಿನ ದಿಶಾನೂ ಬದಲು ಮಾಡಿ ಬದಲಾಯಿಸುವ ಕೆಲಸ ನನ್ನದಲ್ಲ. ನನ್ನ ಕೆಲಸ ಏನು, ನನ್ನ ಆತ್ಮನ ಕೆಲಸ ಏನು ಅಂದರೆ, ಆ ಮನಸ್ಸಿನಲ್ಲಿ ಏನೇ ನಡೀತಿದ್ರೂ ಮನಸ್ಸನ್ನೇ ಬಾಬಾರವರಿಗೆ ಅರ್ಪಣೆ ಮಾಡೋದು. ಬಾಬಾ, ಈ ಮನಸ್ಸು ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಏನೆಲ್ಲ ವಿಚಾರ ಮಾಡ್ತಾ ಇದೆ, ಏನೆಲ್ಲ ಭಾವನೆಗಳನ್ನು ತಯಾರು ಮಾಡ್ತಾ ಇದೆ, ಇದು ಎಲ್ಲ ತಮಗರ್ಪಿತ, ಇದು ನಿಮ್ಮದು ಬಾಬಾ ಅಂತ ಬಾಬಾರವರಿಗೆ ಅರ್ಪಣೆ ಮಾಡೋದೇ ಮನಸ್ಸಿನ ಮೇಲೆ ಪ್ರಯೋಗ ಮಾಡೋದು. ಅಂದರೆ ಮನಸ್ಸಿನ ಒಳ್ಳೆಯ ಕೆಟ್ಟ ಪ್ರಭಾವ ನನ್ನ ಮೇಲೆ ಆಗೋದಿಲ್ಲ. ಇದು ಎರಡನೇದು ವ್ಯಾಧಿಯ ಮೇಲೆ ಪ್ರಯೋಗ. ಬಾಬಾ ಬಹಳ ಸುಂದರವಾಗಿ ಹೇಳಿದ್ದಾರೆ ಇವತ್ತು, ನಿಮ್ಮ ಶರೀರದ ರೋಗದ ಮೇಲೆ ಪ್ರಯೋಗ ಮಾಡಿ ನೋಡ್ರಿ. ಈ ಶಾಂತಿಯ ಶಕ್ತಿ ಕರ್ಮ ಬಂಧನದ ರೂಪವನ್ನ ಮಧುರ ಸಂಬಂಧದ ರೂಪದಲ್ಲಿ ಬದಲಾಯಿಸ್ತದೆ ಅಂತ ಹೇಳಿದ್ರು ಬಾಬಾ. ಅಂದರೆ ಎಷ್ಟೆಷ್ಟು ಶಾಂತಿ ಅರ್ಥಾತ್ ಈ ಸೌಂಡ್ ಇರುವಂಥ ವರ್ಲ್ಡ್ ಏನಿದೆ, ಈ ವರ್ಲ್ಡಿಂದ ಯಾವಾಗ ನಾವು ಸೌಂಡ್ಲೆಸ್ ಜಗತ್ತಿಗೆ ಹೋಗ್ತೀನಿ, ಪರಂಧಾಮ, ನನ್ನ ಪರಮ ಅವಸ್ಥಾ, ನನ್ನ ಅನಾದಿ ಸ್ಥಿತಿಯಲ್ಲಿ ಸ್ಥಿತ ಆಗ್ತೀನಿ. ಆ ಕ್ಷಣದಲ್ಲಿ ಏನು ಅನುಭೂತಿ ಮಾಡ್ತೀನಿ ಅದು ಸೈಲೆನ್ಸ್ ಪವರ್. ಆ ಸೈಲೆನ್ಸ್ ಪವರಿಂದ ಒರಿಜಿನಲ್ ಆತ್ಮನ ಮೈಂಡಿಂದ ಬಂದಂಥ ಶುಭ ಭಾವನು ಭಾವನೆ, ಶುದ್ಧ ಭಾವನೆಯ ವೈಬ್ರೇಷನ್ ಯಾವಾಗ ಈ ತನುವಿನ ಮೇಲೆ ಬೀಳ್ತದೋ ಆಗ ಈ ತನುವಿನ ರೋಗಗಳೇನಿದಾವ ಬಾಬಾ ಹೇಳ್ತಾರ, ಅದ್ರದ್ದೇನು ಶರೀರದ ಪೇನ್ ಇದೆ, ಆ ಪೇನ್ ನನ್ನ ಪೇನ್ ಅನ್ಸೋದಿಲ್ಲ. ಹಾಗಾದ್ರೆ ಏನಿದರ ಅರ್ಥ? ಭಾಳ ಡೀಪ್, ಬಹಳ ಗುಹ್ಯವಾಗಿರುವಂತಹ ಅರ್ಥ ಇದೆ. ಅದನ್ನು ಬಾಬಾ ಇವತ್ತು ಇನ್ನೂ ಮುಂದುವರೆದು ಹೇಳಿದರು. ಕರ್ ಇದು ಇದೆಲ್ಲ ಕರ್ಮಭೋಗ, ಶರೀರದ ರೋಗ ಏನಿದೆ ಇದು ಕರ್ಮಭೋಗ, ಕಡಾ ಕರ್ಮಭೋಗ ಅಂತ ಹೇಳಿದ್ರು, ಕರ್ಮ ಬಂಧನ ಅಂತ ಹೇಳಿದ್ರು ಬಾಬಾ.
ಈ ಕರ್ಮ ಬಂಧನ ಸೈಲೆನ್ಸ್ನ ಶಕ್ತಿಯ ಪ್ರಯೋಗ ಮಾಡಿದರೆ, ಶರೀರದ ಕರ್ಮ ಬಂಧನ ಅಂತೂ ಬೇರೆ ಬೇರೆ ರೋಗದ ರೂಪದಲ್ಲಿ, ರೋಗ ಅರ್ಥಾತ್ ಪೇನ್ ಎಲ್ಲರಿಗೂ ಬೇರೆ ಬೇರೆ ರೂಪದಲ್ಲಿ ಇದು ಇದ್ದೇ ಇದೆ, ಶರೀರಕ್ಕಿದೆ, ನನಗಲ್ಲ. ನಾ ಆತ್ಮ ಶರೀರದಿಂದ ಪರೆ, ರೋಲಿಂದ ಪರೆ ಇದ್ದೀನಿ ಅಂದಮೇಲೆ ಈ ಶರೀರಕ್ಕೇನು ರೋಗಿದೆ, ಈ ರೋಗ ಬಹಳ ಕಡ ಅಂತಾರೆ ಬಾಬಾ, ಕಠೋರ್ ಬಂಧನ ಇದು. ಈ ಬಂಧನ ಹೇಗೆ ಅನ್ನಿಸ್ತದಪ್ಪ, ಹೆಂಗೆ ಫೀಲ್ ಮಾಡಿಬಿಡ್ತೀರಿ ನೀವು ಅಂತಂದರೆ, ನಾ ಆತ್ಮ ರಾಜಯೋಗಿ ಇದ್ದೀನಿ, ಶರೀರ ಕಲಿಯುಗದ ಪಾರ್ಟ್, ಕಲಿಯುಗದ ರೋ ರೋಲ್, ಈ ರೋಲಿ ರೋಲ್ ಒಳಗೆ ರೋಗಗಳದಾವ, ಈ ಶರೀರಕ್ಕೆ ಅನೇಕ ರೋಗಗಳದಾವ. ರೋಗದ ಶರೀರ ಆಗಲಿ, ರೋಗ ಆಗಲಿ, ರೋಲ್ ಆಗಲಿ, ಕ್ಯಾರೆಕ್ಟರ್ ಆಗಲಿ ನಾನಲ್ಲ. ಇದೆಲ್ಲ ಯಾರಿಗಿದೆ? ಬಿ ಕೆ ರೇಣುಕಾ ಪಾರ್ಟ್. ಈ ಪಾರ್ಟ್ ಒಳಗೆ ಏನು ರೋಗ ಇದೆ, ಇದು ನನ್ನ ರೋಗ ಅಲ್ಲ. ಅನೇಕ ಬಾರಿ ನಾವೇನಂತೀವಿ, ನನಗೆ ಇವತ್ತು ಕಾಲು ನೋಯ್ತಾ ಇದೆ, ನನಗೆ ಆರಾಮಿಲ್ಲ, ನನ್ನ ತಲೆ ನೋಯಿಸ್ತಾ ಇದೆ, ನನಗೆ ಹೊಟ್ಟೆ ನೋಯಿಸ್ತಾ ಇದೆ, ನನಗೆ ಹಲ್ಲು ಹಲ್ಲು ಎದ್ದಿದೆ, ನನಗಿವತ್ತು ಆರಾಮ ಯಾಕೋ ಮೈಕೈ ಪೇನ್ ಇದೆ ಅಂತ ಹೇಳ್ತೀವಿ. ಅಂದರೆ ಎಂತಹ ಡೀಪ್ ಬಾಡಿ ಕಾನ್ಷಿಯಸ್, ನನಗೆ ಪೇನ್ ಆಗ್ತಾ ಇದೆ. ಪೇನ್ ಆಗೋದು ಈ ಕ್ಯಾರೆಕ್ಟರ್ಗೆ, ಈ ರೋಲಿಗೆ. ಬಿ ಕೆ ರೇಣುಕಾ ಬೇರೆ, ನಾ ಆತ್ಮ ಬೇರೆ. ನಾನು ನಾನಿದ್ದೀನಿ, ನಾನು ಕಂಪ್ಲೀಟ್ ಇದ್ದೀನಿ. ಬಿ ಕೆ ರೇಣುಕಾನ್ ಪಾರ್ಟ್ ಏನಿದೆ ಇದು ಇನ್ಕಂಪ್ಲೀಟ್ ಇದೆ, ಇದು ಪತೀತ್ ಇದೆ ಪಾರ್ಟ್. ಈ ಪಾರ್ಟಲ್ಲಿ ಕಲಿಯುಗದ ಡ್ರಾಮಾ ಸ್ಕ್ರಿಪ್ಟ್ ಅನುಸಾರ ಬಹಳಷ್ಟು ರೋಗಗಳಿದಾವ, ಬಹಳಷ್ಟು ಪೇನ್ ಇದೆ. ಆದರೆ ಬಿ ಕೆ ರೇಣುಕಾ ಬೇರೆ, ನಾ ಆತ್ಮ ಬೇರೆ. ಇದಕ್ಕೆ ಬಾಬಾ ಹೇಳ್ತಾರ, ಈ ಕರ್ಮ, ಈ ರೇಣು ಬಿ ಕೆ ರೇಣುಕಾ ಏನು ರೋಗ ಇದೆ ಶರೀರದೊಳಗ, ಅದರೊಳಗಿನ ಪೇನ್ ಇದು ನನ್ನ ಪೇನ್ ಅಲ್ಲ, ಬೇರೆ ಯಾರೋ. ಹೇಗೆ ಯಾರಾದರೂ ಒಬ್ಬ ವ್ಯಕ್ತಿ ಬಹಳ ಜ್ವರ ಬಂತು, ನೋವಾಯ್ತಿತ್ತು ಆಗ್ತಿತ್ತು, ಆರಾಮಿರ್ಲಾರ್ದವ್ರ ಜೊತೆಯಲ್ಲಿ ನಾವಿದ್ವಿ ಅಂದರೆ ನಾವೇ ಬೇರೆ, ಅವರೇ ಬೇರೆ ಅನುಭವ ಮಾಡ್ತೀವಿ. ಹಾಗೇನೇ ಬಾಬಾ ಹೇಳ್ತಾರೆ, ನಾನು ಆತ್ಮ ಬೇರೆ, ಈ ಬಿ ಕೆ ರೇಣುಕಾನ್ ಪಾರ್ಟ್ ಬೇರೆ. ಎಲ್ಲಿವರೆಗೆ ಜೀತೇಜಿ ಮರಣ ಅಂತಾರೆ ಬಾಬಾ, ಜೀವಂತಿರುವಾಗಲೇ ಇದನ್ನು ಸಾಯಿಸೋದಿಲ್ಲ. ಈ ಪಾರ್ಟ್, ಈ ಪಾರ್ಟ್ನ ಸ್ಟೋರಿ, ಇದು ನಾನು, ಇದು ನನ್ನ ಶರೀರ, ನನಗೆ ರೋಗ ಇದೆ, ನನಗೆ ತೊಂದರೆ ಆಗ್ತಾ ಇದೆ ಅಂತ ಇದಕ್ಕೆ ಎಲ್ಲಿವರೆಗೆ ಸಾಯಿಸೋದಿಲ್ಲ, ಅಲ್ಲಿವರೆಗೆ ಬಿ ಕೆ ರೇಣುಕಾನ್ ಪಾರ್ಟ್ ಒಳಗಿರುವಂಥ ರೋಗ ನನ್ನ ರೋಗ ಅಂತ ಅನುಭವ ಆಗ್ತದ. ಇದಕ್ಕನೇ ಬಾಬಾ ಸಫ್ರಿಂಗ್, ದುಃಖ, ದುಃಖದ ಜಗತ್ತು ಅಂತ ಹೇಳ್ತಾರೆ. ದುಃಖದ ಜಗತ್ತು, ಕಲಿಯುಗಿ ಜಗತ್ತಿನಿಂದ ನಾನು ಹೊರಗೆ ಬರಬೇಕು ಅಂತಂದರೆ ಬಾಬಾ ಹೇಳಿದಂತಹ ಈ ಒಂದು ಪ್ರಯೋಗವನ್ನು ನನ್ನ ಮೇಲೆ ಮಾಡಿ ನೋಡಬೇಕಾಗಿದೆ. ಅದು ಸೈಲೆನ್ಸ್ನ ಪವರ್, ಶಾಂತಿಯ ಶಕ್ತಿ. ಅಂದರೆ ಬಿ ಕೆ ರೇಣುಕಾನ್ ಪಾರ್ಟಿಂದ ನಾ ಆತ್ಮ ಈ ಎಲ್ಲ ವಿಚಾರಗಳಿಂದ, ರೇಣುಕಾನ್ ಮನಸ್ಸಿನ ವಿಚಾರಗಳಿಂದ ಪರೆ, ನಿರಾಕಾರ ನನ್ನ ಒಂದು ಪರಂ ಸುಂದರ್ ಯಾವುದು ಅವಸ್ಥಾ ಇದೆ, ನಿರಾಕಾರಿ ಅಶರೀರಿ ಅವಸ್ಥಾ, ಆಗ ಮಾತ್ರ ಶಾಂತಿ ಅನುಭವ ಮಾಡ್ತೀನಿ. ಅಲ್ಲಿ ಹೊರಬರುವಂತಹ ಪ್ಯೂರ್ ವೈಬ್ರೇಷನ್ ನನಗೆ ಈ ರೀತಿ ಫೀಲ್ ಮಾಡ್ತದ. ಪಾರ್ಟ್ ಮುಂದುವರಿತದೆ. ಕಲಿಯುಗ ಎಲ್ಲಿವರೆಗೆ ಇದೆ, ಸಂಗಮಯುಗ ಎಲ್ಲಿವರೆಗೆ ಎಂಡ್ ಆಗುವುದಿಲ್ಲ ಅಲ್ಲಿವರೆಗೆ ಈ ಪಾರ್ಟ್ ಇರೋದೆ, ಬಿ ಕೆ ರೇಣುಕಾನ್ ಪಾರ್ಟ್ ಇರೋದೆ. ಎಲ್ಲಿ ತನ ಇದೆ ಅದು ಪಾರ್ಟ್ದ ಟೈಮ್ ಎಲ್ಲಿ ತನ ಇದೆ ಅಲ್ಲಿ ತನ ಇರ್ತದೆ, ಅಲ್ಲಿ ತನ ರೋಗನೂ ಇರೋದೆ. ಬಹಳ ಜನ ಹೀಗೆ ತಿಳ್ಕೊಳ್ತಾರೆ, ರಾಜಯೋಗಿ ಅರ್ಥ ರಾಜಯೋಗಿ ಅರ್ಥಾತ್ ರೋಗ ಮುಕ್ತ, ಎಲ್ಲ ರೋಗಗಳಿಂದ ಮುಕ್ತ ಆಗಿರ್ತಾರೆ ಅಂತ. ಅನೇಕ ಜನ ಹೀಗೂ ಪ್ರಶ್ನೆ ಮಾಡಿದ್ದಾರೆ, ರಾಜಯೋಗಿ ಅಂತೀರಿ, ರಾಜಯೋಗ ಮೆಡಿಟೇಷನ್ ಮಾಡ್ತೀರಿ, ನಿಮ್ಗೆ ಇಷ್ಟೆಲ್ಲ ಯಾಕೆ ರೋಗಗಳದಾವ, ಇಷ್ಟೆಲ್ಲ ಯಾಕೆ ತೊಂದರೆಗಳಿರ್ತಾವೆ ನಿಮಗೆಲ್ಲ, ಓಂ ಶಾಂತಿಗೆ ಹೋಗೋರಿಗೂ ಓಂ ಶಾಂತಿಲಿ ಇರೋಂಥವ್ರಿಗೂ ಇಷ್ಟು ಯಾಕೆ ರೋಗ ಇರ್ತಾವ ಅಂತ. ರೋಗ ಯಾರಿಗೆ? ರಾಜಯೋಗಿ ರೋಗಿ ಅಲ್ಲ. ಹಾ, ಪಾರ್ಟ್ ರೋಲ್ ಒಳಗೆ ರೋಗ ಇದೆ, ಬಿ ಕೆ ರೇಣುಕಾನ್ ಶರೀರದಲ್ಲಿ ರೋಗ ಇದೆ, ಆದರೆ ರಾಜಯೋಗಿನ ಆತ್ಮ ರೋಗಿ ಅಲ್ಲ. ರಾಜಯೋಗಿ ಅಂತಂದ್ರೆ ಯಾರು? ರಾಜಯೋಗಿ ಅಂತಂದ್ರೆ ಒಂದು ಪದವಿ, ಪೊಸಿಷನ್, ಒಬ್ಬ ವ್ಯಕ್ತಿ ಹೆಸರಲ್ಲ. ರಾಜಯೋಗಿ ಒಂದು ಅವಸ್ಥೆಯ ಒಂದು ಅವಸ್ಥಾ, ಅದು ಅದು ಆತ್ಮಿಕ ಹೈಯೆಸ್ಟ್ ಸ್ಥಿತಿ ಅದು. ಅದಕ್ಕೆ ರಾಜಯೋಗಿ ಆತ್ಮ ನಿರೋಗಿ ಇರೋದ್ರಿಂದ, ಆತ್ಮ ಎವರ್ ಹೆಲ್ದಿ ಇರೋದ್ರಿಂದ ನಾ ಆತ್ಮ ರಾಜಯೋಗಿ ಇದ್ದೀನಿ, ನಾ ಆತ್ಮ ರಾಜಯೋಗಿ ನಿರೋಗಿ ಇದ್ದೀನಿ, ನನಗೆ ಯಾವುದು ರೋಗನೇ ಇಲ್ಲ. ಹಾಂ, ರೋಗ ರೇಣುಕಾನ್ ಪಾರ್ಟ್ ಒಳಗಿದೆ, ಆದರೆ ರೇಣುಕಾ ನನ್ನಿಂದ ಬೇರೆಯೇ ಇದ. ರೇಣುಕಾನ್ ಪಾರ್ಟ್ ಏನಿದೆ ಬಿಲ್ಕುಲ್ ನಾ ಆತ್ಮ ಬೇರೆ, ಈ ಪಾರ್ಟ್ ಬೇರೆ. ಈ ಪಾರ್ಟನ್ನು ಇವತ್ತು ಬಹಳ ಸುಂದರವಾಗಿ ಬಾಬಾ ಹೇಳಿದರು, ಯಾರು ಸೈಲೆನ್ಸ್ನ ಶಕ್ತಿಯ ಪ್ರಯೋಗ ಮಾಡ್ತಾರೋ ಅವರಿಗೆ ಈ ಎಲ್ಲ ಕರ್ಮ ಬಂಧನಗಳು ಹೆಂಗೆ ಅನ್ನಿಸ್ತದಂತಂದ್ರೆ ನೀರಿನ ಮೇಲೆ ಗೆಳೆ ಗೆರೆ ಎಳೆದ ಎಳೆದ ಹಾಗೆ. ಎಷ್ಟು ಸು ಅದ್ಭುತ ಮಾತಿದು. ರೋಗಿದೆ, ಸಾಕಷ್ಟು ಪೇನ್ ಇದೆ, ಬಹಳಷ್ಟು ಸಂಬಂಧಗಳಲ್ಲಿ ಪ್ರಾಕೃತಿಕವಾಗಿ ಏರುಪೇರಿದೆ, ಆದರೆ ಫೀಲ್ ಹೇಗಾಗ್ತದೆ? ನೀರಿನ ಮೇಲೆ ಗೆರೆ ಎಳೆದ ಹಾಗೆ. ಅಂದರೆ ಕರ್ಮ ಭೋಗ ಏನಿದೆ ಶರೀರದ್ದು ಅಥವಾ ಈ ರೋಲ್ದು, ಈ ರೋಲ್ ಈ ಪಾರ್ಟ್ ಹಿಂದೆ ಏನೋ ಕರ್ಮ ಮಾಡಿದೆ ಅಂದಮೇಲೆ ಈ ಪಾರ್ಟ್ ಆ ಕರ್ಮ ಭೋಗವನ್ನು ಭೋಗಿಸ್ಲೇಬೇಕು. ಕರ್ಮ ಭೋಗವನ್ನು ಭೋಗಿಸುವಂತಹ ವ್ಯಕ್ತಿ ನಾನಲ್ಲ, ಅದು ಬಿ ಕೆ ರೇಣುಕಾನ್ ಪಾರ್ಟ್ ಒಳಗಿದೆ. ನಾನು ರೇಣುಕಾ ಅಲ್ಲ, ನಾನಂತೂ ನಿರಾಕಾರ ನಿರೋಗಿ ರಾಜಯೋಗಿ ಆತ್ಮ ಇದ್ದೀನಿ. ಅಂದ ಮೇಲೆ ರಾಜಯೋಗಿ ಆತ್ಮನ ಒಂದು ಪಾರ್ಟ್ ಒಳಗೆ ಈ ಈ ಒಂದು ರೋಲ್ ಒಳಗೆ ಏನೆಲ್ಲ ರೋಗ ಇದೆ, ಆ ರೋಗ ನಂದಲ್ಲ. ರೋಗ ರೋಗಿಯನ್ನ ರೋಗವನ್ನ ಸಾಕ್ಷಿಯಾಗಿ ನೋಡುವಂಥ ಸಾಕ್ಷಿ ದೃಷ್ಟ ಆತ್ಮ ನಾನಿದ್ದೀನಿ.
ಸೊ ಅದಕ್ಕಾಗಿ ರೋಗ ಬಂದರೂ ಕೂಡ ಹೇಗೆ ಅನ್ನಿಸ್ತದೆ? ನೀರಿನ ಮೇಲೆ ಗೆರೆ ಎಳೆದಂತೆ. ಭೋಗನೆ ವಾಲ ನಹಿ, ಇವತ್ತು ಬಾಬಾ ಬಹಳ ಸುಂದರವಾಗಿ ಹೇಳಿದ್ದಾರೆ, ಭೋಗನೆ ವಾಲ ನಹಿ, ಭೋಗನಾ ಭೋಗ್ ರಹಿ ಹೂ ನಹಿ. ಇದನ್ನೂ ಅಲ್ಲ, ಭೋಗಿಸೋರು ನಾವ ಇದ್ದೀವಿ. ಎಷ್ಟೋ ಬಾರಿ ಆ ಸಂಪೂರ್ಣ ಆತ್ಮಸ್ಥಿತಿಯ ಒಂದು ಹೈಯೆಸ್ಟ್ ಸ್ಟೇಜನ್ನು ಯಾರು ಮುಟ್ಟಿಲ್ಲೋ ಅಂತಹ ಬ್ರಹ್ಮಕುಮಾರ್ ಕುಮಾರಿಯರ ಶಬ್ದದಿಂದ ಹೀಗೆಲ್ಲ ಬರ್ತದೆ ಮುಖದಿಂದ. ಆ ಎಷ್ಟು ತ್ರಾಸ್ರಿ ಇದು ನಮಗ, ನಾವು ಎಷ್ಟು ಸೇವಾ ಮಾಡ್ಬೇಕು ಅನ್ಕೋತೀವಿ, ನಾವು ಎಷ್ಟು ಪುರುಷಾರ್ಥ ಮಾಡ್ಬೇಕಂತೀವಿ, ಶರೀರದ ತ್ರಾಸ ಭಾಳ ಅದ, ನಮಗ ಏನು ಭೋಗಿಸೋದದ, ಭಾಳ ಭೋಗಿಸೀವ್ರಿ, ಹೀಗೆಲ್ಲ ಹೇಳ್ತಿರ್ತಾರೆ. ಬಾಬಾ ಅಂತಾರ, ಭೋಗಿಸುವನ್ ಭೋಗಿಸೋರು ಬಿ ಕೆ ರೇಣುಕಾ, ನಾನು ಆತ್ಮ ಇದ್ದೀನಿ. ಸೊ ಬಿ ಕೆ ರೇಣುಕಾ ಭೋಗಿಸೋದನ್ನ ನನ್ನ ಭೋಗನೆ ಅಂತ ನಾನು ಯಾಕೆ ಹೇಳಿ? ನಾನಂತೂ ಎವರ್ ಹೆಲ್ದಿ ಸೋಲ್ ಇದ್ದೀನಿ, ರಾಜಯೋಗಿ ಆತ್ಮ ಇದ್ದೀನಿ ಅಂದ ಮೇಲೆ ಬಾಬಾ ಹೇಳ್ತಾರೆ, ಯಾವಾಗ ನಾನು ಈ ಪಾರ್ಟನ್ನು ಪ್ಲೇ ಮಾಡ್ತಿದ್ರು ಕೂಡ, ಈ ಪಾರ್ಟ್ ಪ್ಲೇ ಆಗುವುದನ್ನು ನೋಡ್ತಾ ಇದ್ರು ಕೂಡ, ಯಾವಾಗ ನಾನು ನನ್ನ ಸೈಲೆನ್ಸ್ನ ಆ ಒಂದು ಹೈಯೆಸ್ಟ್ ಸ್ಥಿತಿ ಅನುಭವ ಮಾಡ್ತೀನಿ, ಆವಾಗ ಈ ರೋಗ ನೀರಿನ ಮೇಲೆ ಗೆರೆ ಎಳೆದಾಗೆ ಅನುಭವ ಆಗ್ತದ. ನಾನು ಭೋಗಿಸ್ತಾ ಇದ್ದೀನಿ ಅಂತ ಎಂದಿಗೂ ಅನಿಸೋದಿಲ್ಲ. ಭೋ ನಾನು ನಾನು ನನ್ನ ಭೋಗನೆ ಇದು, ನನ್ನ ತ್ರಾಸ, ನನ್ನ ನೋವು, ನನ್ನ ನನ್ನ ತ್ರಾ ನನ್ನ ಒಂದು ಶರೀರದ ಕರ್ಮ ಬಂಧನ ಅಂತ ಎಂದಿಗೂ ಅನಿಸೋದಿಲ್ಲ. ಲೇಕಿನ್ ಸಾಕ್ಷಿ ದೃಷ್ಟಾ ಹೋ ಇಸ್ ಹಿಸಾಬ್ ಕಿತಾಬ್ ಕಾ ದೃಶ್ಯ ಭಿ ದೇಖ್ತೆ ರಹೆಂಗೆ. ಅಂಡರ್ಲೈನ್. ಯಾರು ರಾಜಯೋಗಿ ಇದ್ದಾರೆ, ಯಾರು ಸೈಲೆನ್ಸ್ನ ಅನುಭೂತಿಯನ್ನ ಮಾಡಿದಾರೋ ಅಂಥವರಿಗೆ ಈ ರೀತಿ ಅನುಭವ ಆಗ್ತದೆ. ಬಹಳ ಸುಂದರ, ನೋಟ್ ಮಾಡ್ಕೊಳ್ಳುವಂಥ, ಅಂಡರ್ಲೈನ್ ಮಾಡುವಂಥ ಮಹಾವಾಕ್ಯ ಇದು. ಪ್ರತಿಯೊಬ್ಬರೂ ಹೈಯೆಸ್ಟ್ ತೀವ್ರ ಪುರುಷಾರ್ಥವನ್ನ ಮಾಡಲಿಕ್ಕೆ ಬಹಳ ನೆನಪಿಟ್ಕೊಳ್ಳುವಂತಹ ಮಹಾವಾಕ್ಯ. ಯಾರು ಸೈಲೆನ್ಸ್ನ ಪವರ್ನ ಅನುಭವ ಮಾಡಿದ್ದಾರೋ ಅವರಿಗಾಗಿ ಬಾಬಾ ಹೇಳ್ತಾರೆ, ಸಾಕ್ಷಿ ದೃಷ್ಟ ಹೋ ಇಸ್ ಹಿಸಾಬ್ ಕಿತಾಬ್ ಕಾ ದೃಶ್ಯ ದೇಖ್ ರಹಿ ಹೂಂ, ದೇಖ್ತೆ ರಹೆಂಗೆ. ಅಂದ್ರೆ ನಾ ಆತ್ಮ ಪಾರ್ಟ್ ಒಳಗೆ, ರೇಣುಕಾನ್ ಪಾರ್ಟ್ ಒಳಗೆ ನಡೆಯುವಂತಹ, ಆಗ್ತಾ ಇರುವಂತಹ ರೋಗ, ರೋಗದ ಪೇನನ್ನು ನೋಡ್ತಾ ಇದ್ದೀನಿ ಹೊರತಾಗಿ ಸಾಕ್ಷಿಯಾಗಿ ಭೋಗಿಸುವಂಥ ಆತ್ಮ ನಾನಲ್ಲ. ನಾ ಆತ್ಮ ಭೋಗನೆಗಳಿಂದ ಮುಕ್ತ, ಅವಿನಾಶಿ ಇದ್ದೀನಿ, ಅನಾದಿ ಇದ್ದೀನಿ. ಅನಾದಿ ಆತ್ಮ ಎಂದಿಗೂ ರೋಗದ ಭೋಗನೆಯನ್ನ ಭೋಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಪಾರ್ಟ್ ಭೋಗಿಸ್ತದೆ. ಆದರೆ ಇವತ್ತಿನವರೆಗೂ ರೇಣುಕಾಗೆ ಏನಾರೇ ಅಂದ್ರೆ ನನಗ ಅಂದ ಅಂದಾರಂತನೋ ಅಥವಾ ಏನಾದರೂ ಕಳೆದ್ರೆ ನಂದ ಕಳೀತು ಅಂತಂತೀನಂತಂದ್ರ ಇದು ರೋಲ್ ಕಾನ್ಷಿಯಸ್. ರೋಲ್ ಕಾನ್ಷಿಯಸ್ನಾಗ ಇದ್ದೀನಂತಂದ್ರೆ ಜರೂರ್ ಇವೇ ಶಬ್ದ ಬರ್ತಾವ, ನನಗೆ ತ್ರಾಸದ, ನನಗೆ ಹಶುವಾಗಿದೆ, ಯಾಕಂದ್ರೆ ಆತ್ಮಕ್ಕೆ ಎಂದಿಗೂ ಆತ್ಮ ಎಂದಿಗೂ ಈ ಭೋಗನೆಯಲ್ಲಿ ಬರೋದಿಲ್ಲ, ಭೋಗಿಸೋದಿಲ್ಲ. ಭೋಗಿಸೋದು ಇದು ರೋಲ್. ಅಂದ ಮೇಲೆ ನಾ ನನಗೆ ಹಸಿವಾಗಿದೆ, ನಾ ತಿರುಗಾಡಬೇಕು, ನನಗೆ ಆರಾಮಿಲ್ಲ, ನನಗೆ ಬಹಳ ಕಷ್ಟ ಆಗ್ತದ, ಪೇನ್ ಆಗ್ತಾ ಇದೆ ಅಂದ್ರೆ ನಾ ಜರೂರ್ ರೋಲ್ ಕಾನ್ಷಿಯಸ್ ಒಳಗೆ, ಬಾಡಿ ಕಾನ್ಷಿಯಸ್ ಒಳಗಿದ್ದೀನಂತ ಅರ್ಥ. ಸೊ ಪ್ರಯೋಗ ಮಾಡ್ರಿ ಅಂದ್ರೆ ಏನರ್ಥ? ಗುಳಿಗೆಗಳನ್ನು ಬಿಟ್ಬಿಡ್ರಿ. ಯಾಕಂದ್ರೆ ಎಂದಿಗೂ ಬಾಬಾ ಈ ರೀತಿ ಹೇಳೋದಿಲ್ಲ. ಗುಳಿಗೆಗಳು ಸಂಗಮಯುಗದ ಡ್ರೈ ಡ್ರೈ ಫ್ರೂಟ್ಸ್. ಈ ಶರೀರ ಡಿಮ್ಯಾಂಡ್ ಮಾಡ್ತಾ ಇದೆ ಗುಳಿಗೆಗಳಂದ್ರೆ ಗುಳಿಗೆ ಕೊಡಲೇಬೇಕು. ಈ ಶರೀರ ಈ ರೋಲ್ಗೆ ಆಸ್ಪತ್ರೆ ಅವಶ್ಯಕತೆ ಇದೆ ಅಂತಂದ್ರೆ ಆಸ್ಪತ್ರೆ ಆಸ್ಪತ್ರೆಗಿದು ಹೋಗಲೇಬೇಕಾಗ್ತದ, ಅದ್ರ ಟ್ರೀಟ್ಮೆಂಟ್ ತಗೊಳ್ಳೇಬೇಕಾಗ್ತದ. ಹೀಗೆಲ್ಲ ನಾ ರಾಜಯೋಗಿ ಇದ್ದೀನಿ, ಬಾಬಾ ಮ್ಯಾಲ್ನವ್ರು ಅದಾರ, ಏನು ಗುಳಿಗಿನೂ ತಗೊಳ್ಳೋದಿಲ್ಲ, ಗುಳಿಗೆ ನಾನು ತಗೊಳ್ತೀನೇನು, ನಾ ಆತ್ಮ ಇದ್ದೀನಿ. ಗುಳಿಗೆ ಈ ಶರೀರ ತಗೊಳ್ತದ, ಈ ಶರೀರ ಗುಳಿಗೆ ತಗೊಳ್ತಾ ಇರೋದನ್ನ ನೋಡುವಂಥ ಆತ್ಮ ನಾನು ಸಾಕ್ಷಿ ದೃಷ್ಟ ಇದ್ದೀನಿ. ಸಾಕ್ಷಿ ದೃಷ್ಟಾದ ಅರ್ಥ ಫಿಲಮ್ನಲ್ಲಿ ಫಿಲಮ್ ನಡೀತಾ ಇದೆ ಸ್ಕ್ರೀನ್ ಮೇಲೆ, ಅಲ್ಲಿ ಏನೇ ನಡೆದ್ರೂ ನಾ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ, ಅದು ಆಗುವುದ ಅದು ಹೋಗುವುದ. ನಾ ಏನು ಪ್ರೇಕ್ಷಕ ಥಿಯೇಟರ್ನಲ್ಲಿ ಅಥವಾ ಟಿ ವಿ ಮುಂದೆ ಏನು ಸಿನಿಮಾ ನೋಡ್ತಿರ್ತಾನೋ ಅವ್ನು ಸಿನಿಮಾ ನೋಡಿ ನೋಡ್ಬೋದೇ ಹೊರತಾಗಿ ಅದರೊಳಗೆ ಏನನ್ನೂ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಾಡಿ ಮಾಡಲ್ಪಟ್ಟಂತಹ ಡ್ರಾಮಾದೊಳಗೆ ಈ ರೋಲ್ ಒಳಗೆ ಏನೆಲ್ಲ ಫಿಕ್ಸ್ ಪಾರ್ಟ್ ಇದೆ, ಈ ಪಾರ್ಟ್ ಒಳಗಿಂದು ಪೇಷಂಟ್ ಆಗೋದಿರ್ಬೋದು, ಅಡ್ಮಿಟ್ ಆಗೋದಿರ್ಬೋದು, ಪೇನ್ ಅನುಭವ ಮಾಡೋದಿರ್ಬೋದು, ಅಥವಾ ಈ ಶರೀರದೊಳಗೆ ಯಾವುದೇ ರೀತಿಯ ರೋಗ ಇರ್ಬೋದು, ಇದ್ರ ಟ್ರೀಟ್ಮೆಂಟ್ ಇರ್ಬೋದು, ಯೋಗಾಸನ ಇರ್ಬೋದು, ಉಪವಾಸ ಇರ್ಬೋದು, ಡಯಟ್ ಇರ್ಬೋದು, ಕ್ಯಾರೆಕ್ಟರ್ ಮಾಡ್ತದ, ಅದು ನಾ ಮಾಡೋದಿಲ್ಲ. ಇದೆಲ್ಲ ಮಾಡ್ತಾ ಇರುವುದನ್ನು ನೋಡುವಂತಹ ಸೈಲೆನ್ಸ್ ಪವರನ್ನು ಉಳ್ಳಂತಹ ನಿರಾಕಾರ ಆತ್ಮ ಇದ್ದೀನಿ. ಅಂದರೆ ಈ ಕ್ಷಣದೊಳಗೆ ಏನಾಗ್ತದ, ರೋಗ ಕಡಿಮೆ ಆಗೋದಿಲ್ಲ, ಆದರೆ ಆ ರೋಗದ ಫೀಲಿಂಗ್ ಏನಿದೆ, ಒಂದು ಗೆರೆ ಎಳೆದ, ನೀರಿನ ಮೇಲೆ ಗೆರೆ ಎಳೆದ ಹಾಗೆ ಇದು ನನಗಾಗೇ ಇಲ್ಲ, ಯಾರಿಗೋ ಪಾರ್ಟ್ ಒಳಗೆ ನಡೀತಾ ಇದೆ ಅನ್ನುವಂಥ ಫೀಲಿಂಗ್ ಆಗ್ತದೆ. ಇಷ್ಟು ಸುಂದರವಾದ ಗುಹ್ಯರಹಸ್ಯ ಬಾಬಾ ನಮ್ಗೆ ಹೇಳಿದ್ದಾರೆ. ಅಂದ ಮೇಲೆ ಅಂದರೆ ಈ ಶರೀರ ಭಾನದಿಂದ ಡಿಟ್ಯಾಚ್ ಆಗಲಿಕ್ಕೆ, ನನ್ನ ಆತ್ಮದ ಸತ್ಯ ಅನುಭವ ಮಾಡಲಿಕ್ಕೆ ಈ ಮುರಳಿಯ ಮಹಾವಾಕ್ಯ ಬಹಳ ಸಪೋರ್ಟ್ ಕೊಡ್ತದೆ ಇವತ್ತು ಹೇಳಿರುವಂಥ ಮಹಾವಾಕ್ಯ. ಮತ್ತು ಎಷ್ಟೆಷ್ಟು ನಾವು ಇದ್ರ ಪ್ರಯೋಗ ಮಾಡ್ತೀವಿ, ಏನೆಲ್ಲ ನಡೀತಾ ಇದೆ, ಬಿ ಕೆ ರೇಣುಕನ್ ಪಾರ್ಟ್ ಒಳಗೆ ನಡೀತಾ ಇದೆ, ಈ ಪಾರ್ಟ್ಗೆ ಎನರ್ಜಿ ಕೊಡುವಂಥ ರಾಜಯೋಗಿ ಆತ್ಮ ನಾನು. ಪಾರ್ಟ್ ನಾನು ಪಾರ್ಟ್ ನಾನಲ್ಲ, ಈ ಪಾರ್ಟಿಗೆ ಪವರ್ ಕೊಡ್ತಾ ಇದ್ದೇನೆ. ಆತ್ಮ ಒಳಗಡೆ ಕೂತ್ಕೊಂಡು ಈ ಪಾರ್ಟಿಗೆ ಪವರ್ ಕೊಡ್ತಾ ಇದ್ದೇನೆ. ಒಂದು ವೇಳೆ ನಾನು ಪವರ್ ಕೊಡೋದಿಲ್ಲ ಅಂತಂದ್ರೆ ನಾನು ಈ ಶರೀರದಿಂದ ಹೊರಗೆ ಹೋಗ್ಬಿಟ್ರೆ ಈ ಪಾರ್ಟ್ ಸತ್ತು ಹೋಗ್ತದೆ. ಯಾಕಂದ್ರೆ ಈ ಪಾರ್ಟ್ ನಿರ್ಜೀವದ, ಈ ಪಾರ್ಟಿಗೆ ಎನರ್ಜಿ ಕೊಡ್ತಾ ಇರೋದೇ ನನ್ನ ಆತ್ಮ. ಅಂದ ಮೇಲೆ ಅದಕ್ಕೆ ನನ್ನ ರೋಗ ಅಂತ ಅನ್ನೋದಲ್ಲ, ಏನೆಲ್ಲ ರೋಗ ಇದೆ, ಏನೆಲ್ಲ ಪಾರ್ಟಲ್ಲಿ ಕುಂದು ಕೊರತೆ ಇದೆ, ಯಾವುದೇ ಥರದ ಒಂದು ವ್ಯಾಧಿಗಳಿವೆ, ಅದನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಇಷ್ಟು ಮಾಡ್ಬೋದು, ಸಫ್ರಿಂಗಿಂದ ಮುಕ್ತ ಆಗ್ಬೋದು, ಜೀವನ್ ಮುಕ್ತಿ ಅನುಭವ ಮಾಡ್ಬೋದು. ಜೀವನದಲ್ಲಿ ಇದ್ದೀನಿ, ಜೀವನವನ್ನು ನೋಡುವಂತಹ, ಜೀವನದಲ್ಲಿ ನಡೆಯುವುದರಿಂದ ಆ ಎಲ್ಲ ಜೀವನದ ದೃಶ್ಯಗಳನ್ನು ನೋಡುವ ಸಾಕ್ಷಿ ದೃಷ್ಟ ಆತ್ಮ ಇದೇನೆ ಹೊರತಾಗಿ ಜೀವನ ನಿರ್ಮಾಣ ಮಾಡುವುದಿಲ್ಲ. ಜೀವನ ಡ್ರಾಮಾದ ಫಿಕ್ಸ್ ಪಾರ್ಟ್ ಇದೆ, ಜೀವನ್ ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ನಡೀತಾ ಇದೆ. ಸೊ ಹೀಗಾಗಿ ಈ ಒಂದು ಅಭ್ಯಾಸವನ್ನು ಕುಂತ್ರು ನಿಂತರು ಎದ್ರು ಎಲ್ಲ ಕ್ಷಣಗಳಲ್ಲಿ ನಾವು ಎಷ್ಟು ಅಭ್ಯಾಸ ಮಾಡ್ತಾ ಹೋಗ್ತೀವಿ ಅಷ್ಟಷ್ಟು ಬಿ ಕೆ ರೇಣುಕಾನ್ ಪಾರ್ಟ್ ಬೇರೆ, ನಾ ಆತ್ಮ ಬೇರೆ. ರೋಗ ಬೇ ಬಿ ಕೆ ರೇಣುಕಾಂದಿದೆ, ಪೇನ್ ರೇಣುಕಾಂದಿದೆ, ನಾನಂತೂ ನಿರಾಕಾರ ರಾಜಯೋಗಿ, ಪರಂ ಶಾಂತಿ ಅನುಭೂತಿ ಉಳ್ಳಂತಹ ಆತ್ಮ ಇದೀನಿ ಎನ್ನುವಂಥ ಸತ್ಯ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಈ ಶರೀರದ ರೋಗಗಳ ನಿರ್ಮೂಲನೆ ಆಗ್ತದೆ. ಇದು ಗ್ಯಾರಂಟಿ. ಎಷ್ಟೆಷ್ಟು ರೋಗ ನಂದಂತೀನಿ ಫೀಲ್ ಮಾಡ್ತೀನಿ, ರೋಗದಿಂದ ಮುಕ್ತಿ ಇಲ್ಲ. ರೋಗದಿಂದ ಮುಕ್ತಿಯಾಗುವ ಉಪಾಯ, ಈ ಶರೀರ ಕ್ಯಾರೆಕ್ಟರ್ನೂ ಒಂದು ದಿನ ರೋಗದಿಂದ ಮುಕ್ತ ಆಗಬೇಕು ಅಂತಂದರೆ ಅಷ್ಟಷ್ಟು ನಾ ಸೈಲೆನ್ಸ್ನ ಅನುಭವ ಮಾಡಬೇಕು. ಮತ್ತು ಆ ಸೈಲೆನ್ಸ್ನ ಶಕ್ತಿ ನನ್ನ ಆತ್ಮ ಈ ಪಾರ್ಟಲ್ಲಿ ನಡೀತಾ ಇರುವುದನ್ನು ಸಾಕ್ಷಿಯಾಗಿ ನೋಡಬೇಕಾಗಿದೆ. ಓಂ ಶಾಂತಿ.